ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚರತ್ಸು ಹಂಸಾ ದೇವಾಲಿ ಸೇವಿತ ಪರಾಂಘ್ರಿಪಯೋ ಜಲಘ್ನಾ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚ ಭಾವಮುಖನಕ್ರಗಣೈಃ ಸಮೇತ ದುರ್ವಾದ್ಯಜಾಪತಿಕಿಲೈರ್ಗುರು ರಾಘವೇಂದ್ರ ವಾಗ್ದೇವತಾ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತಾ ಸ್ವಪಾದಕಂಜದ್ವಯ ಭಕ್ತಿಮಧ್ಯಃ ಅಘಾದ್ರಿ ಸಂಭೇದನ ದೃಷ್ಟಿವಜ್ರಃ ಕ್ಷಮಾ ಸುರೇಂದ್ರೋವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಲ್ಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಂ ಇಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಘಾಗ್ನಿಚರ್ಯಶಾಲಿ ಸಮಸ್ತದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋಪಪ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೋ ವೇಷಃ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷ ವಿದ್ವತ್ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾ ಸನೋವ್ಯಾದ್ ಗುರು ರಾಘವೇಂದ್ರ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾ ಸಾಧಿತಾ ಸಂಖ್ಯಾನುತ್ತಮ ಪುಣ್ಯಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹಃ ದುಃಖಾಪತ್ರಯನಾಶನೋ ಭುವಿಮಃ ವಂದ್ಯಃ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್ತಂ ಶ್ರಯೇ. ಯತ್ಪಾದಕಂಜ ಪರಿಪೂರಿತ ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದಪದ್ಮಮಧುಪಾಯಿತ ಮಾನಸಾಯಿ ಯತ್ಪಾದಪದ್ಮ ಪರಿಕೀರ್ತನ ಜೀರ್ಣವಾಚಸ್ತದ್ದರ್ಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋऽಸೌ ಶ್ರೀಮಧ್ವಮತವರ್ಧನ ವಿಜಯೀಂದ್ರಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕ. ಶ್ರೀರಾಘವೇಂದ್ರೋ ಯತಿರಾಡ್ ಗುರುರ್ಮೇ ಸ್ಯಾದ್ಭಯಾಪಹ ಜ್ಞಾನಭಕ್ತಿಸುಪುತ್ರಾರ್ಯುರ್ಯಶಶ್ರೀ ಪುಣ್ಯವರ್ಧನ ಪ್ರತಿವಾದಿ ಜಯಸ್ವಾಂತ ಭೇದ ಚಿಹ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಅದು ಈ 2 ದಿವಸಗಳ ಕಾಲ ಬಿಡುವಿತ್ತು ಅಂತ ಸ್ತೋತ್ರ ಒಂದು ಪಾರಾಯಣ ಮಾಡಿ ಅದರದ್ದು ಒಂದು ಯಥಾ ಅರ್ಥವನ್ನ ತಿಳ್ಕೊಳ್ಳೋಣ ಅಂತ ನಡೀತಾ ಇತ್ತು. ಅದನ್ನು ಮುಗಿಸಿ ನಾಳೆ ಮತ್ತೆ ಭಾಗವತ ಶುರು ಮಾಡೋಣ. ಇವತ್ತು ಸ್ತೋತ್ರ ಒಂದಿಷ್ಟು ಅಭ್ಯಾಸ ಅಂದ್ರೆ ಅರ್ಥ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಶ್ರೀ ರಾಘವೇಂದ್ರ ಗುರುಗಳ ಬಗ್ಗೆ ಒಂದು ಸ್ತೋತ್ರ ಇತ್ತು. ನಾಳದು ಅವರ ಆರಾಧನೆ ಇದೆ, ಆದ್ರಿಂದ ಅದರ ಸ್ತೋತ್ರದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ.
ಅಪ್ಪಣಾಚಾರ್ಯರು ಅಂತ ಅವರ ಶಿಷ್ಯರು, ಆಚಾರ್ಯರನ್ನ ಬದುಕಿನುದ್ದಕ್ಕೂ ಕಂಡವರು. ರಾಘವೇಂದ್ರ ಗುರುಗಳ ಜೀವನದಲ್ಲಿ ಅವ್ರು ಏನೇನು ಸಾಧನೆ ಮಾಡಿದ್ರು, ಅದರಿಂದ ಅವರಿಗೆ ಇಷ್ಟೆಲ್ಲ ಸಾಮರ್ಥ್ಯ ಬಂತು ಅನ್ನೋದನ್ನ ಹೇಳ್ತಾ, ವಿಜಯೀಂದ್ರ ಅನ್ನೋದು ಅವರ ಪರಮ ಗುರುಗಳ ಹೆಸರು, ಸುಧೀಂದ್ರ ಅನ್ನೋದು ಅವರ ಗುರುಗಳ ಹೆಸರು. ಈ ರೀತಿ ನನ್ನ ಜೀವನದ ಎಲ್ಲ ಭಯಗಳನ್ನು ಕೂಡ ಕಳೆಯುವವರಾಗಲಿ ಅಂತ ರಾಘವೇಂದ್ರ ಗುರುಗಳನ್ನ ಪ್ರಾರ್ಥನೆ ಮಾಡ್ತಾರೆ. ಅವರನ್ನ ಪ್ರಾರ್ಥನೆ ಮಾಡಿದ್ರೆ ಸಿಗುವಂಥದ್ದೇನು ಅಂದ್ರೆ ಜ್ಞಾನ ಭಕ್ತಿ ಸುಪುತ್ರಾಯುಹು, ಒಳ್ಳೆಯ ಮಕ್ಕಳು, ಒಳ್ಳೆಯ ಭಕ್ತಿ, ಭಗವಂತನಲ್ಲಿ ಮತ್ತಷ್ಟು ಶ್ರದ್ಧೆ, ಜ್ಞಾನ, ಯಶಸ್ಸು, ಕೀರ್ತಿ, ಕಾಂತಿ, ಪುಣ್ಯ ಇತ್ಯಾದಿಗಳನ್ನೆಲ್ಲವನ್ನು ರಾಘವೇಂದ್ರ ಗುರುಗಳ ಪ್ರಾರ್ಥನೆಯಿಂದ ಸಾಧಕನಾದವನು ಪಡೀತಾನೆ. ಪ್ರತಿವಾದಿ ಜಯಸ್ವಾನ್, ಇದು ನಿನ್ನೆ ಆಯಿತು. ಅಪರೋಕ್ಷೀಕೃತ ಶ್ರೀಶ ಸಮುಪೇಕ್ಷಿತ ಭಾವಜ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ. ಅವರು ಭಗವಂತನನ್ನ ಅಪರೋಕ್ಷ ಮಾಡಿಕೊಂಡವರು. ಅಪರೋಕ್ಷ ಅಂದ್ರೆ ಅಂತರಂಗದ ಕಣ್ಣಿನಿಂದ ಕಂಡವರು. ಸಮುಪೇಕ್ಷಿತ ಭಾವಜ, ಭಾವ ಅಂದ್ರೆ ಮನಸ್ಸು, ಮನಸ್ಸಿನಲ್ಲಿ ಹುಟ್ಟಿದ ಆಸೆಗಳನ್ನೆಲ್ಲ ಎಂದೂ ಕೂಡ ಅದನ್ನ ಗಂಭೀರವಾಗಿ ಸ್ವೀಕರಿಸಿದವರಲ್ಲ, ಆಸೆಯ ಬಗ್ಗೆ ಅವರು ತಲೆ ಕೆಡಿಸಿಕೊಂಡವರಲ್ಲ. ಸಮುಪೇಕ್ಷಿತ ಭಾವಜ ಅಪೇಕ್ಷಿತ ಪ್ರದಾತಾನ್ಯ, ಏನು ಬಯಸ್ತಾರೋ ಅಂಥದ್ದನ್ನ ಕೊಟ್ಟವರು, ಬಯಸಿದ್ದೆಲ್ಲವನ್ನು ಕೂಡ ಅವರಿಗೆ ಏನ್ ಕೇಳ್ತಾರೋ ಅಂಥದ್ದನ್ನ ಕೊಟ್ಟವರು. ಆದ್ರಿಂದಾಗಿ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ನ ವಿದ್ಯತೆ ಅಂತ ರಾಘವೇಂದ್ರರ ಬದುಕು, ಅವ್ರು ಯಾವುದನ್ನು ಬಯಸಿ ಪಡಿಲಿಲ್ಲ, ಆದ್ರೆ ಏನು ಅವರ ಜೀವನದಲ್ಲಿ ಬಯಸಿ ಜನರು ಕೇಳಿದ್ರು ಅದೆಲ್ಲವನ್ನು ಅವ್ರು ಕೊಟ್ರು. ಅವ್ರೇನು ಬಯಸ್ಲಿಲ್ಲ, ಆದ್ರೆ ಯಾರು ಏನ್ ಬಯಸ್ತಾರೋ ಅದನ್ನು ಅವ್ರ ಜೀವನದ ಉದ್ದಕ್ಕೂ ಕೊಟ್ರು. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟ ಮುಖಾಂಕಿತ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ. ರಾಘವೇಂದ್ರ ಗುರುಗಳನ್ನ ಬಿಟ್ರೆ ಇಷ್ಟು ಕರುಣೆ, ಇಷ್ಟು ಅಂದ್ರೆ ಸಂಕೋಚ ತೋರುವುದು, ಬದುಕಿನಲ್ಲಿ ವಿರಕ್ತಿ, ಚುರುಕಾದ ಮಾತು, ಈ ಗುಣದಿಂದ ಕೂಡಿದವರನ್ನ ಮತ್ತೊಬ್ಬರನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಶಾಪವನ್ನೂ ನೀಡಬಲ್ಲರು, ಅನುಗ್ರಹದಿಂದ ಎತ್ತಿ ಸಾಧಕನನ್ನ ಉದ್ಧರಿಸಲು ಬಲ್ಲರು. ಆದ್ರಿಂದಾಗಿ ದಾಕ್ಷಿಣ್ಯ ಅಂತಂದ್ರೆ ಭಕ್ತ ಶ್ರದ್ಧೆಯಿಂದ ಅವ್ರು ಹೇಗೆ ಇರ್ಲಿ, ಅವನು ಶ್ರೀಮಂತ ಆಗಿರ್ಬೇಕು, ಒಳ್ಳೆ ಕುಲದವನಾಗಿರ್ಬೇಕು, ಈ ಜಾತಿಯಲ್ಲಿ ಬರ್ಬೇಕು, ಇಂಥ ಮತದವನಾಗಿರ್ಬೇಕು, ಇಂಥ ಭಾಷೆಯವನಾಗಿರ್ಬೇಕು, ಇದು ಯಾವ ಗಡಿಯು ಇಟ್ಟುಕೊಳ್ಳದೆ ತನ್ನತ್ರ ಒಬ್ಬ ಶ್ರದ್ಧೆಯಿಂದ ಗುರುಗಳೇ ನನ್ನತ್ರ ಈ ಕಷ್ಟವನ್ನ ಸಹಿಸ್ಲಿಕ್ಕೆ ಆಗ್ತಿಲ್ಲ, ನೀವು ಹೇಗಾದ್ರೂ ಪಾರು ಮಾಡಿ ಅಂತ ಅವ್ರ ಅತ್ತ ಅಂದ್ರೆ ಚೂರು ಬೇಜಾರು ಮಾಡ್ಕೊಳ್ಳದೆ ಅವನನ್ನ ಉದ್ಧಾರ ಮಾಡಿದ ಸಾವಿರಾರು ಅಲ್ಲ ಲಕ್ಷಗಟ್ಟಲೆ ಘಟನೆ ಇವತ್ತಿಗೆ ಈಗ ನೀವು ಅಲ್ಲಿ ಹೋಗಿ ಕೂತ್ರೆ ಮಂತ್ರಾಲಯದ ಪರಿಸರದಲ್ಲಿ ಜನ ಆ ಗುರುಗಳ ಮಹಿಮೆಯನ್ನ ಬೇರೆ ಬೇರೆ ರೀತಿಯಿಂದ ತಮ್ಮ ಬದುಕಿನಲ್ಲಿ ಯಾವುದೋ ಒಂದೆರಡನ್ನ ನೀವು ಹೇಳ್ಬೋದು. ಇದು ಅಕಸ್ಮಾತ್ ಆಗಿ ತಾಳ ಕಾಕಪತನ, ಏನು ತಾಳಿಪತನ, ಕಾಕ ಉಪವೇಶನ ಅಂತ. ಕಾಗೆ ಕೂತಾಗ ಹಣ್ಣು ಬಿತ್ತು, ಅದು ಕಾಗೆ ಕೂತದ್ರಿಂದ ಬಿತ್ತು ಅಂತ ಲೋಕದಲ್ಲಿ ಕಾಕತಾಳೀಯ ಅಂತ ಕರೀತಾರೆ. ವಸ್ತುತಃ ಬೀಳುವುದಕ್ಕೂ ಕೂಡುವುದಕ್ಕೂ ಸರಿ ಹೋಯಿತು ಅಂತ. ಹಾಗೆ ಯಾವುದೋ ಒಂದೆರಡು ಪ್ರಸಂಗಗಳು ಅವನಿಗೆ ಅನುಭವಕ್ಕೆ ಬಂದಿರ್ಬೋದು. ಆದ್ರೆ ಎಷ್ಟು ಜನ ಎಷ್ಟು ತರದ ಅನುಭವಗಳನ್ನು ಪಡೆದಿದ್ದಾರೆ ಅಂತ ಅನ್ನೋದನ್ನ ನಮಗೆ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಂದ ಏನು ವಿಶೇಷ ಲಾಭ? ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಅಪಸ್ಮೃತಿ ಕ್ಷಯ ತಂದ್ರಾಕಂಪವಚ ಕೌಂಠ್ಯ ಮುಖಾಯೇ ಚೇಂದ್ರಿಯೋದ್ಭವಾ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತ. ಶ್ರೀ ರಾಘವೇಂದ್ರ ಗುರುಗಳ ಕರುಣೆಯಿಂದ ಇಂದ್ರಿಯಗಳಲ್ಲಿ ಉಂಟಾಗುವಂತಹ ಕೆಟ್ಟ ಬಯಕೆಗಳು, ದೋಷಗಳು ನಾಶವಾಗುತ್ತದೆ. ಜ್ಞಾನದ ಮರೆವು, ತಪ್ಪು ಜ್ಞಾನದ ತಿಳಿವು, ತಪ್ಪು ತಿಳುವಳಿಕೆಯ ಜೊತೆಗೆ ಸಂದೇಹ, ಏನಾಯಿತು ಅಂತ ಕಂಗಾಲಾಗುವ ಬವಳಿಕೆ, ಅಥವಾ ದೈಹಿಕವಾಗಿ ಉಂಟಾಗುವ ಕ್ಷಯರೋಗ, ಅಥವಾ ಯಾವ ಕೆಲಸವೂ ಮಾಡುವುದು ಬೇಡ ಅನ್ನುವ ಆಲಸ್ಯ, ಯಾವುದೋ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಾಗ ಒಳಗಿನಿಂದ ನನ್ನಿಂದ ಆದೀತೋ ಇಲ್ಲವೋ ಅನ್ನುವ ನಡುಕ, ಕೆಲವೊಮ್ಮೆ ಮಾತಾಡ್ಲಿಕ್ಕೆ ಹೊರಟಾಗ ವಿಷಯದ ಬಗ್ಗೆ ಭಯ ಹುಟ್ಟಿ ಅಥವಾ ಎದುರುಗಡೆ ಕೂತವರ ಬಗ್ಗೆ ಭಯ ಹುಟ್ಟಿ ತೊದಲು ಮಾತು, ಈ ಎಲ್ಲ ದೋಷಗಳನ್ನು ಕೂಡ ರಾಘವೇಂದ್ರ ಗುರುಗಳ ಹತ್ರ ಯಾರು ಪ್ರಾರ್ಥಿಸಿ ಶ್ರದ್ಧೆಯಿಂದ ಶರಣಾಗ್ತಾನೋ ಅವನು ಈ ದೋಷಗಳನ್ನ ಕಳ್ಕೊಳ್ತಾನೆ. ಅಜ್ಞಾನ, ವಿಸ್ಮೃತಿ, ಭ್ರಾಂತಿ, ಸಂಶಯ, ಅಪಸ್ಮೃತಿ, ಕ್ಷಯ, ತಂದ್ರಾ ಅಂದ್ರೆ ಆಲಸ್ಯ, ಕಂಪ ಅಂದ್ರೆ ನಡುಕ, ವಚಃ ಕೌಂಠ್ಯ ಕುಂಠತನ ಉಂಟು ಮಾಡುವ ಮಾತಿನ ತೊದಲುವಿಕೆ, ಈ ಎಲ್ಲ ಮೊದಲಾದ ಇಷ್ಟೂ ಇಂದ್ರಿಯಗಳಲ್ಲಿ ಹುಟ್ಟಿದಂತಹ ದೋಷಗಳನ್ನ ರಾಘವೇಂದ್ರ ಗುರುಗಳ ಸ್ಮರಣೆ ನಾಶ ಮಾಡುತ್ತೆ. ಶ್ರೀ ರಾಘವೇಂದ್ರಾಯ ನಮಃ ಇಷ್ಟ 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 ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ ಭಾವಿತಾನ್ ನಿತ್ಯಂ ಇಷ್ಟಾರ್ಥ ಸ್ಯುರ್ನ ಸಂಶಯ. ಶ್ರೀ ರಾಘವೇಂದ್ರ ಗುರುಗಳಿಗೆ ನಮಸ್ಕಾರ ಎಂಬ ಎಂಟಕ್ಷರದ ಮಂತ್ರವನ್ನ ಅನುದಿನ ಯಾರು ಜಪಿಸುತ್ತಾನೋ ಧ್ಯಾನಿಸುತ್ತಾನೋ ಅವನ ಬದುಕಿನಲ್ಲಿ ಬಯಸಿದ ಸಂಗತಿಗಳೆಲ್ಲವೂ ಕೈಗೂಡುತ್ತವೆ, ಇದಕ್ಕೆ ಸಂಶಯವಿಲ್ಲ. ಜಪಿತಾತ್ ಭಾವಿತಾನ್ ನಿತ್ಯಂ ಇಷ್ಟಾರ್ಥಾಃ ಸ್ಯುಹು ನ ಸಂಶಯ, ಇದಕ್ಕೆ ಸಂದೇಹ ಬೇಡ. ಶ್ರೀ ರಾಘವೇಂದ್ರಾಯ ನಮಃ. ಇಷ್ಟೇ. ಇದು ಎಂಟಕ್ಷರದ ಅಷ್ಟಾಕ್ಷರ ರಾಘವೇಂದ್ರ ಗುರುಗಳ ಬದುಕು ನಮಗೆ ತೆರೆದುಕೊಡುವಂಥದ್ದು. ಹಂತು ನಃ ಕಾಯಜಾನ್ ದೋಷಾನ್ ಆತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಮರ್ಥಾಂಶ್ಚ ದದಾತು ಗುರುರಾತ್ಮವಿತ್. ಕಾಯಜಾನ್ ಶರೀರದಿಂದ ಹುಟ್ಟಿದ ದೋಷ, ಆತ್ಮ ಆತ್ಮೀಯ ಸಮುದ್ಭವ, ನಮ್ಮವರೇ ಯಾರು ನಮಗೆ ಶತ್ರುಗಳಾಗಿ ಕೆಟ್ಟವರಲ್ಲ, ಆದ್ರೆ ನಮ್ಮ ಒಳ್ಳೆ ಕೆಲಸಕ್ಕೆ ಅವ್ರು ಅಡೆತಡೆ. ಪ್ರೀತಿಯಿಂದಲೇ ನಮ್ಮ ಮನಸ್ಸಿನ ಕರೀತಾರೆ. ನಾವೇನೋ ಸ್ವಲ್ಪ ಹೊತ್ತಿಗೂ ಜಪ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇವತ್ತು ಸ್ವಾಧ್ಯಾಯ ಮಾಡ್ಬೇಕು ಅಂತ ಅನ್ಕೊಂಡ್ವಿ, ತುಂಬಾ ಒಳ್ಳೇದಿದೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾರೆ. ಅಂತಹ ಆತ್ಮರಿಂದ ಆತ್ಮಕ್ಕೆ ಹತ್ತಿರವಾದವರಿಂದ ಉಂಟಾಗುವ ದೋಷಗಳೇನಿದೆಯೋ ಅದನ್ನ ಕಳೆಯುವಲ್ಲಿ ಗುರುಗಳ ಶಕ್ತಿ ದೊಡ್ಡದು. ಎಲ್ಲ ಬಗೆಯ ಪುಮರ್ಥಗಳನ್ನ, ಯಾವುದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ 4 ಪುಮರ್ಥಗಳೇನಿವೆಯೋ ಅದನ್ನ ಖಂಡಿತ ಅವರು ಕೊಡ್ತಾರೆ. ಇದು ದದಾತು ಗುರುರಾತ್ಮವಿತ್, ನನಗೇನು ಬೇಕು ಏನು ಬೇಡ ಅಂತ ಚೆನ್ನಾಗಿ ತಿಳಿದು ಕೊಡುವವರಾದ್ರಿಂದ ಅಂಥವರ ಪ್ರಾರ್ಥನೆಯನ್ನು ಮಾಡುವುದರಿಂದ ನನ್ನ ಬದುಕಿನ ಎಲ್ಲ ದೋಷಗಳು ಕಳೆ. ಈ ರೀತಿ ಶ್ರೀರಾಘವೇಂದ್ರಾಯ ನಮಃ ಇದು ಒಂದು ಪ್ರಾರ್ಥನೆಯ ಮಂತ್ರ. ಹಂತುನಃ ಕಾಯಜಾನ್ ದೋಷಾನ್ ಆತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಮರ್ಥಾಂಶ ದದಾತು ಗುರುರಾತ್ಮವಿತ್, ಇದು ಇನ್ನೊಂದು ರೀತಿಯ ಪ್ರಾರ್ಥನೆ. ನನ್ನ ಬದುಕಿನ ದೋಷಗಳನ್ನ ಕಳೆಯಪ್ಪ, ನೀನು ಇಂದ್ರಿಯಗಳಿಗೆ ಅಂಟಿದ ರೋಗಗಳನ್ನ ಪರಿಹರಿಸು, ಎಲ್ಲ ಪುಮರ್ಥಗಳನ್ನ ಕೊಡು, ಯಾಕಂದ್ರೆ ನನ್ನ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಗೊತ್ತಿದ್ದವರೇ ನಮಗೆ ಬೇಕಿರುವುದನ್ನ ಕೊಡುವುದಕ್ಕೆ ಸಮರ್ಥರು ಅಂತ ಈ ರೀತಿ ಯಾರು ಪ್ರಾರ್ಥಿಸ್ತಾನೋ, ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಂ ಯಃ ಕರೋತಿ ಸಃ, ಯಾರು ಮೂರು ಕಾಲದಲ್ಲಿ ಈ ಪ್ರಾರ್ಥನೆಯನ್ನು ನಿರಂತರ ನಡೆಸುತ್ತಾನೋ, ಇಹ ಅಮುತ್ರ ಆಪ್ತ ಇಷ್ಟೇ ಆಪ್ತ ಸರ್ವೇಷ್ಟಃ ಮೋದತೆ ನಾತ್ರ ಸಂಶಯ, ಇಹ ಪರ ಎರಡೂ ಬಗೆಯ ಸೌಖ್ಯಗಳನ್ನ ಬದುಕಿನುದ್ದಕ್ಕೂ ಪಡೆಯುತ್ತಾನೆ. ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯಶ. ಈ ಮಹಿಮೆಗಳನ್ನ ಲೋಕದಲ್ಲಿ ನಾವು ಪವಾಡ ಅನ್ನುವ ಶಬ್ದದಿಂದ ಹೇಳುತ್ತೇವೆ. ಆಚಾರ್ಯರ ಚಿಂತನೆಯ ಸಮುದ್ರದಲ್ಲಿ ಈಜಿ ಚಂದ್ರನಂತೆ ಹೊಳೆಯುವಂತಹ ಅವರು ಯಾವಾಗಲೂ ದೋಷದ ಲೇಪ ಇರದವರು, ಎಲ್ಲೆಡೆ ತುಂಬಿದ ಕೀರ್ತಿಯವರು. ಆಚಾರ್ಯರ ಸಿದ್ಧಾಂತವೆಂಬ ಹಾಲುಗಡಲಿನಿಂದ ಎದ್ದು ಬಂದಂತಹ ಚಂದ್ರನಂತಿರುವವರು. ಸರ್ವಯಾತ್ರಾ ಫಲಾವಾಪ್ತ್ಯ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾಮ್ಯದ್ಯ ಸರ್ವತೀರ್ಥ ಫಲಾಪ್ತಯೇ. ಸಿದ್ಧಿ ಪಡೆದ ನಿಮ್ಮನ್ನ ನಾನು ಪ್ರದಕ್ಷಿಣೆ ಬರ್ತೇನೆ. ಪುಣ್ಯತೀರ್ಥಗಳ ಯಾತ್ರೆಯ ಫಲವನ್ನ ನಿಮ್ಮನ್ನ ಪ್ರದಕ್ಷಿಣೆ ಬರುವುದರಿಂದ ಸಿಗುತ್ತೆ. ಯಾಕೆಂದ್ರೆ ನೀವೇ ತೀರ್ಥ ರೂಪರು, ನೀವೇ ತೀರ್ಥ ಸ್ವರೂಪರು. ನಿಮ್ಗೆ ಪ್ರದಕ್ಷಿಣೆ ಬಂದ್ರೆ ತೀರ್ಥಕ್ಷೇತ್ರಗಳಿಗೆ ಪ್ರದಕ್ಷಿಣೆ ಬಂದ ಹಾಗೆ. ಆದ್ರಿಂದಾಗಿ ಸಿದ್ಧಿ ಪಡೆದ ನಿಮ್ಮ ವೃಂದಾವನದ ಮೇಲೆ ಎರಚಿದ ನೀರನ್ನ ನನ್ನ ತಲೆಯ ಮೇಲೆ ಇರಿಸಿಕೊಂಡು ಎಲ್ಲ ತೀರ್ಥಗಳಲ್ಲಿ ಮಿಂದ ಪುಣ್ಯವನ್ನು ನಾನು ಪಡೆಯುತ್ತೇನೆ ಅನ್ನುವ ಬಯಕೆಯಿಂದ ಈ ಕಾರ್ಯ ಮಾಡ್ತಾ ಇದ್ದೇನೆ. ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ. ಎಲ್ಲ ಅಭೀಷ್ಟಗಳನ್ನು ಈಡೇರಿಸುವ ನಿಮಗೆ ನಾನು ನಮಸ್ಕರಿಸ್ತೇನೆ. ನಾನು ನಿಮ್ಮ ಶ್ರೀರಾಘವೇಂದ್ರಾಯ ನಮಃ ಅಂತನೋ, ಅಂತುನಃ ಕಾಯಜಾನಂತನು ನಿಮ್ಮನ್ನ ಯಾಕೆ ಸ್ತೋತ್ರ ಮಾಡ್ತೇನೆ ಅಂತಂದ್ರೆ, ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ, ಶಾಸ್ತ್ರದ ಅರ್ಥಗಳು ಸರಿಯಾಗಿ ಹೊಳಿಬೇಕು. ಸುಮ್ನೆ ಸಂಸ್ಕೃತ ಬರುತ್ತೆ ಅಂದವರಿಗೆಲ್ಲ ಶಾಸ್ತ್ರ ಹೊಳೆಯತ್ತೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಸಂಸ್ಕೃತ ಬಂದ ಮೇಲೂ ಅದರಲ್ಲಿ ಆಸಕ್ತಿ ಇರಬೇಕು, ಅದರ ಪೂರ್ವ ಆಚಾರ್ಯರ ಅನುಗ್ರಹ ಬೇಕು. ಹಾಗಿದ್ರೆ ಮಾತ್ರ ಶಾಸ್ತ್ರ ಸರಿಯಾಗಿ ತೆರೆದುಕೊಳ್ಳಿಕ್ ಸಾಧ್ಯ. ಸಂಸಾರೇ ಕ್ಷಯ ಸಾಗರೇ ಪ್ರಕೃತಿತೋ ಗಾಧೆ ಸದಾ ದುಸ್ತರೇ ಸರ್ವಾವದ್ಯ ಜಲಗ್ರಹೈರನುಪಮೇ ಕಾಮಾದಿಭಂಗಾಕುಲೇ ನಾನಾ ವಿಭ್ರಮ ವಿಭ್ರಮೇ ಮಿತ ಭಯಸ್ತೋಮಾದಿ ಫೇನೋತ್ಕಟೆ ದುಃಖೋತ್ಕೃಷ್ಟ ವಿಷಯ ಸಮುದ್ಧರ ಗುರು ಮಾಮಗ್ನ ರೂಪಂ ಸದಾ. ಗುರುಗಳೇ, ನನ್ನನ್ನು ಈ ಸಂಸಾರದ ಭತ್ತದ ಕಡಲಿನಿಂದ ಮೇಲಕ್ಕೆತ್ತಿ ಮುಳುಗ್ತಾ ಇದ್ದೇನೆ. ನನಗೆ ಈಜಿ ಮೇಲೆ ದಡ ಮುಟ್ಲಿಕ್ಕೆ ಆಗ್ತಾ ಇಲ್ಲ, ಸಹಜವಾಗಿ ಇದರ ತಳವೇ ಸಿಗ್ತಾ ಇಲ್ಲ. ನಾನು ಮುಳುಗಿದ್ರೆ ಸ್ವಲ್ಪ ಕೆಲವೊಂದ್ ಸರ್ತಿ ನೆಲಕ್ಕೆ ಕಾಲು ಒತ್ತಿ ಮೇಲಕ್ಕೆ ಬಂದು ಬಿಡ್ತೇನೆ ಅಂತ ಅನ್ಕೊಂಡು ಇಳಿಲಿಕ್ಕೆ ಹೋದ್ರೆ ಇದರ ಆಳವೇ ಸಿಗ್ತಾ ಇಲ್ಲ. ಆ ಕಡೆಯ ದಂಡೆ ಕಾಣಿಸ್ತಿಲ್ಲ, ಕೆಳಭಾಗದ ತಳ ಸಿಗ್ತಾ ಇಲ್ಲ. ಸ್ವಲ್ಪ ನೀರು ಕುಡಿದು ಇಲ್ಲೇ ಇರೋಣ ಅಂದ್ರೆ ಉಪ್ಪು ಬೇರೆ, ಆ ಕಡೆಯಿಂದ ಬೇರೆ ಬೇರೆ ತಿನ್ಲಿಕ್ಕೆ ಅಂತ ಓಡಿ ಬರ್ತಾ ಇರುವ ಆ ಕ್ರೂರವಾದ ಹಲ್ಲುಗಳಿಂದ ಕೂಡಿದ ಮೀನುಗಳು, ಅದರ ಜೊತೆಗೆ ಮೇಲಿನಿಂದ ಹದ್ದುಗಳು, ಹೀಗೆ ಈ ಹೀನ ಸಂಗತಿಗಳು, ಕ್ರೂರ ಜಂತುಗಳ ಸೆಳೆತದಲ್ಲಿ, ಅದರ ಜೊತೆಗೆ ಈ ತೆರೆಗಳನ್ನು ತಗೊಂಡೋಗಿ ಎತ್ತರಕ್ಕೆ ಎಸ್ತು ನೀರಲ್ಲಿ ಮತ್ತೆ ಮುಳುಗಿಸುತ್ತೆ. ಬಾಯ ಮೂಗಲ್ಲಿ ಉಸಿರಾಡ್ತಾ ಇದ್ರೆ ನೀರನ್ನು ಕುಡಿಸ್ಬಿಡುತ್ತೆ ಮೂಗಿನಿಂದ. ಅದು ಗಂಟ್ಲಿಗೆ ಹೋಗಿ ಕೆಮ್ಮಿ ಕೆಮ್ಮಿದ್ರೆ ಮತ್ತೆ ಬಾಯಿ ತುಂಬಾ ನೀರೇ, ಉಪ್ಪು ನೀರು. ಇಂತಹ ಬಗೆ ಬಗೆಯ ಗೊಂದಲದಲ್ಲಿ, ತೆರೆಗಳ ಅಬ್ಬರದಲ್ಲಿ ನಾನು ಈಜಲಾರೆ, ಆ ಸುಳಿಯಲ್ಲಿ ನಾನು ಹೊರ ಪಾರಾಗಲಾರೆ. ಸಾವಿರಾರು ಬಗೆಯ ಭಯಗಳ ಸರಮಾಲೆ ನನ್ನ ಜೀವ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ತಿಲಾಂಜಲಿ ಇಡ್ತಾ ಇದೆ. ಬದುಕುವುದಿಲ್ಲ ಅಂತಾನೆ ನನ್ನನ್ನ ಹೆದರಿಸ್ತಾ ಇದೆ ಈ ಸಮುದ್ರ, ಸಂಸಾರ ಸಮುದ್ರ. ಇಂತಹ ಮೇಲ್ನೋಟಕ್ಕೆ ಚಂದ ಕಾಣುವಂತಹ ನೊರೆಯಿಂದ ಕೂಡಿದ ತೆರೆಗಳು ಏನೋ ರುಚಿಕಟ್ಟಾದ ಹಾಲು, ಕ್ಷೀರ ಸಮುದ್ರ ಅಂತ ಅನ್ಕೊಂಡು ನಾಲಿಗೆ ಹಾಕಿದ್ರೆ ಉಪ್ಪು ಮಯ, ಮತ್ತಷ್ಟು ತೃಷ ಜಾಸ್ತಿ, ಮತ್ತಷ್ಟು ನೀರು ಕುಡಿದ್ರೆ ಬಾಯಾರಿಕೆ ಹೋಗಲ್ಲ. ಆ ನೀರು ಕುಡಿದ್ರೆ ಅದು ಇನ್ನಷ್ಟು ಬಾಯಾರಿಕೆ ಜಾಸ್ತಿಯಾಗಿ ಒದ್ದಾಟ ಪಡುವಂತಾಗುತ್ತೆ. ಇಂತಹ ದುಃಖದ ನಂಜನ್ನ ತುಂಬಿದ ಕಡಲಿನಲ್ಲಿ ಮುಳುಗುವ ನನ್ನನ್ನ ಹಿಡಿದು ಮೇಲಕ್ಕೆತ್ತಿ ಗುರುಗಳೇ ಅಂತ ಆ ಅಪ್ಪಣಾಚಾರ್ಯರು ಗುರುಗಳನ್ನ ಪ್ರಾರ್ಥಿಸ್ತಾರೆ. ರಾಘವೇಂದ್ರ ಗುರು ಸ್ತೋತ್ರಂ ಯಃ ಪಠೇತ್ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಂ ನಿವೃತ್ತಿ ಸ್ವರಯಾ ಭವೇತ್. ಇದು ಇವತ್ತಿಗೂ ಅನುಭವಕ್ಕೆ ಬಂದ ಸಂಗತಿ. ರಾಘವೇಂದ್ರ ಗುರುಗಳ ಹತ್ರ ಹೋದವರು ಎಷ್ಟೋ ಜನ ಕುಷ್ಠರೋಗಿಗಳು ಮೈಯ ಮೇಲೆ ಗೋಣಿಯನ್ನ ಹೊದ್ದುಕೊಂಡು ಅಲ್ಲೇ 28 48 ದಿವಸ ಸೇವೆ ಮಾಡಿ ಕೊನೆಗೆ ಒಂದು ದಿವಸ ರಾತ್ರಿ ಕನಸಿನಲ್ಲಿ ಬಂದು ನನಗೆ ನೀನೇನ್ ಕೊಡ್ತಿ ಅಂತ ಕೇಳ್ತಾರೆ ಒಬ್ಬನ ಹತ್ರ.
ನಾನೇನ್ ಕೊಡ್ಲಿ ಅತ್ಯಂತ ಬಡವ ನಾನು. ಇಲ್ಲ ಇಲ್ಲ, ನಿನ್ನ ಮೈ ಮೇಲಿರೋ ಗೋಣಿಯನ್ನು ನನಗೆ ಕೊಡು, ನಾನು ಅದನ್ನ ಹೊದ್ಕೊಳ್ತೇನೆ, ನನಗೆ ಚಳಿಗೆ ಬೇಕಾಗುತ್ತೆ ಅಂತ ಹೇಳಿದಾಗ ಅವನು ಅವನು ಮೈಯ ಕುಷ್ಠವಾದ ಇಂದ್ರಿಯಗಳೆಲ್ಲ ಕತ್ತರಿಸಿ ತುಂಡಾಗಿ ಒಂಥರ ಬೆಳ್ಳಗಾಗಿ ಗೊತ್ತಾಗದಂತೆ ಇರುವಂತ ಸ್ಥಿತಿಯನ್ನು ಮುಚ್ಚಿಕೊಳ್ಳಿಕ್ಕೋಸ್ಕರ ಆ ಗೋಣಿಯನ್ನು ಹಾಕೊಂಡಿದ್ದ, ಒಂಥರ ಬಟ್ಟೆನೂ ಇರ್ಲಿಲ್ಲ. ಆದ್ರೆ ಗುರುಗಳು ಹೇಳಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಸಮುದ್ರ ಆ ತುಂಗಭದ್ರೆಯಲ್ಲಿ ಮೀಯುವುದಕ್ಕೆ ಅಂತ ಹೋದಾಗ ಎಲ್ಲಿ ಕೊಡ್ಬೇಕು ಅಂದ್ರೆ ನನಗೋಸ್ಕರ ನೀನು ನದಿಯಲ್ಲಿ ತೇಲಿ ಬಿಡು ಅಂತ, ಆ ಬಟ್ಟೆಯನ್ನ ಗೋಣಿಯನ್ನ ತೇಲಿ ಬಿಡು ಅಂತ ಹೇಳಿದ್ದಾರೆ. ಅವನು ಮುಳುಗು ಹಾಕಿ ಗೋಣಿಯನ್ನು ತೇಲಿ ಬಿಟ್ಟು ನೋಡ್ತಾನೆ, ಮೈಯಲ್ಲಿ ಕುಷ್ಠರೋಗದ ಕುರುಹು ಇಲ್ಲ. ಇಂಥದ್ದು ಸಾವಿರಾರು ಘಟನೆಗಳು ನಿತ್ಯ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣುತ್ತೆ. ರಾಘವೇಂದ್ರ ಗುರು ಸ್ತೋತ್ರವನ್ನು ಯಾರು ಈ ರೀತಿ ಭಕ್ತಿಯಿಂದ ಹೇಳ್ತಾನೋ ಅವನ ಜೀವನದಲ್ಲಿ ಪರಿಹಾರವೇ ಆಗದು ಅನ್ನುವ ಸ್ಥಿತಿಯ ಕುಷ್ಠ ಮೊದಲಾದ ಕ್ಷಯ ಮೊದಲಾದ ಬಿಡಲಾರದ ರೋಗಗಳು ಕೂಡ ಒಡನೆ ತೊಲಗಿ ಹೋಗುತ್ತೆ. ಯಃ ಪಿಬೇಜ್ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತತ್ಕ್ಷಣಾತ್. ಯಾರಿಗಾದ್ರೂ ಹೊಟ್ಟೆ ತುಂಬಾ ವಿಷ, ಆ ಮಂದದಿಂದಲೋನೋ ಪದಾರ್ಥದೇ ವಿಷವಾಗಿ ಬದಲಾದದ್ರಿಂದಲೋನೋ ಹೊಟ್ಟೆ ನೋವು ತುಂಬಾ ಕಾಡ್ತಾ ಇದ್ರೆ ಒಂದು ನೀರಿನ ಪಾತ್ರೆಯನ್ನ ಕೈಯಲ್ಲಿ ಹಿಡಿದು ರಾಘವೇಂದ್ರಾಯ ನಮಃ ಅಂತ ಅಭಿಮಂತ್ರಿಸಿ ಯಾರು ಭಕ್ತಿಯಿಂದ ಅವರನ್ನ ಪ್ರಾರ್ಥಿಸಿ ಕುಡಿತಾನೋ ಕುಕ್ಷಿಗತ ದೋಷಾಹ ಸರ್ವೇ ನಶ್ಯಂತಿ, ಹೊಟ್ಟೆಯಲ್ಲಿ ಸೇರಿದ ಎಲ್ಲ ವಿಷಗಳು ಕೂಡ ಕ್ಷಣ ಮಾತ್ರದಲ್ಲಿ ದೂರವಾಗುತ್ತೆ. ಯದ್ವೃಂದಾವನಮಾಸಾದ್ಯ ಪಂಗು ಖಂಜೋಪಿ ವಾಜನ ಸ್ತೋತ್ರೇಣಾನೇನ ಯಃ ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇ ದೇವ ಗುರುರಾಜ ಪ್ರಸಾದತ. ಯಾರು ಈ ವೃಂದಾವನದ ಸುತ್ತ ಪ್ರದಕ್ಷಿಣೆ ಬರಬೇಕು ಅಂತ ಹತ್ತಿರ ಹೋಗಿ ಕಾಲನ್ನು ಎಳೆದುಕೊಂಡಾದ್ರೂ ಸರಿ ಪ್ರದಕ್ಷಿಣೆ ಬಂದ ಅಂತಾದ್ರೆ ಕಾಲು ಸರಿ ಹೋದ ಪ್ರಸಂಗಗಳಿವೆ. ಪಂಗುಹು ಖಂಜೋಪಿವ, ಪಂಗುಹು ಅಂದ್ರೆ ಕಾಲು ನಡಿಲಿಕ್ಕಾಗದವನು, ಕೈ, ಪಂಗು ಅಂದ್ರೆ ಕೈ ಸೊಟ್ಟಾಗಿರುವವನು, ಕಂಜ ಅಂತಂದ್ರೆ ಕುಂಟ, ಕುಂಟನಿರಲಿ ಹೆಳವನಿರಲಿ ಗುರುಗಳ ಪ್ರಸಾದದಿಂದ ಆತ ಚುರುಕು ನಡೆಯವನಾಗ್ತಾನೆ, ಕೈಯ ದೋಷ ಪರಿಹಾರ ಆಗುತ್ತೆ. ಸೋಮ ಸೂರ್ಯೋಪರಾಗೇ ಚ ಪುಷ್ಯಾರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರ ಶತಂ ಜಪೆ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ. ಚಂದ್ರಗ್ರಹಣವಾದಾಗ, ಸೂರ್ಯಗ್ರಹಣವಾದಾಗ, ಪುಷ್ಯಾರ್ಕಾದಿ ಸಮಾಗಮೆ, ಪುಷ್ಯ ನಕ್ಷತ್ರ ಮತ್ತು ಆದಿತ್ಯವಾರ ಒಟ್ಟಾದ್ರೆ ಇದೊಂದು ಪುಷ್ಯಾರ್ಕ ಯೋಗ ಅಂತ ಅದಕ್ಕೆ ಜ್ಯೋತಿಷ್ಯದಲ್ಲಿ ವಿಶೇಷವಾದ ಒಂದು ಗುಣ ಇದೆ. ಆದಿತ್ಯವಾರದ ದಿವಸ ಪುಷ್ಯ ನಕ್ಷತ್ರ ಬಂತು ಅಂತಂದ್ರೆ ಅದು ಪುಷ್ಯಾರ್ಕ ಸಮಾಗಮ ಅಂತ ಹೇಳ್ತಾರೆ. ಆ ದಿವಸ ಈ ರಾಘವೇಂದ್ರ ಗುರುಗಳ ಸ್ತೋತ್ರವನ್ನ, ರಾಘವೇಂದ್ರ ಗುರುಗಳ ದರ್ಶನವನ್ನ, ರಾಘವೇಂದ್ರ ಗುರುಗಳ ಪ್ರಾರ್ಥನೆಯನ್ನ ನಡೆಸಿದ ಅಂತಂದ್ರೆ ಉತ್ತಮವಾದಂತಹ, ಮುಖ್ಯವಾಗಿ ಈ ಸ್ತೋತ್ರವನ್ನ ಅಷ್ಟೋತ್ತರ ನಾಮ ನಾಮಾವಳಿ ಇರುವ ಈ ಸ್ತೋತ್ರವನ್ನು ಯಾರು ಭಕ್ತಿಯಿಂದ ಪಠಿಸುತ್ತಾನೋ ಅವನಿಗೆ ವಿಶೇಷವಾದಂತಹ ಫಲ ಸಿಗುತ್ತೆ. ಭೂತ ಪ್ರೇತಾದಿಗಳ ಕಾಟ ಏನಾದ್ರೂ ಕಾಡಿ ಮೈ ನಡುಕ ಬರುವುದು, ಮೈ ಮೇಲೆ ನಿಯಂತ್ರಣ ತಪ್ಪುವುದು, ಬೇಡವಾದ ಕೆಲಸಗಳಲ್ಲಿ ತೊಡಗುವುದು, ನಿಯಂತ್ರಣ ತಪ್ಪಿ ಯಾರನ್ನು ಹೇಗೆ ಹೇಗೋ ಬಡಿದಾಡುವುದು ಇತ್ಯಾದಿ ದೋಷಗಳಿದ್ರೆ ಅದು ನಾಶವಾಗುತ್ತೆ. 108 ಬಾರಿ ಈ ಸ್ತೋತ್ರದ ಪಾರಾಯಣದಿಂದ ಬದುಕು ಸುಗಮವಾಗುತ್ತೆ. ಏತ ಸ್ತೋತ್ರಂ ಸಮುಚ್ಚಾರ್ಯ ಗುರು ವೃಂದಾವನಾಂತಿಕೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇ ಧ್ರುವಂ ಪ್ರತಿವಾದಿ ಜಯೋ ಜಯೋ ದಿವ್ಯ ಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಸಿದ್ಧಿ ಸ್ಯಾತ್ ನಾತ್ರ ಕಾರ್ಯ ವಿಚಾರಣ. ಈ ಸ್ತೋತ್ರವನ್ನ ಯಾರು ಗುರುಗಳ ವೃಂದಾವನದ ಸುತ್ತ ಹೇಳುತ್ತಾ ತಿರುಗ್ತಾರೋ ಅವರು ಅಕಸ್ಮಾತು ಈ ಸ್ತೋತ್ರವನ್ನ ಹೇಳಿ ದೀಪವನ್ನ ಹಚ್ಚಿದ್ರೆ ಅಂತರಂಗದಲ್ಲಿ ಹುಟ್ಟಿದಂತಹ ಅಜ್ಞಾನದ ಕೊಳೆ ನಾಶವಾಗುತ್ತೆ. ದೀಪ ಸಂಯೋಜನಾತ್ ಜ್ಞಾನಂ, ದೀಪದ ಸಂಯೋಜನೆಯಿಂದ ವಿಶೇಷವಾದ ಜ್ಞಾನ ಹುಟ್ಟತ್ತೆ. ಆಮೇಲೆ ಒಳ್ಳೆಯ ಶಿಷ್ಯರು ಸಿಗ್ತಾರೆ, ಒಳ್ಳೆಯ ಸಂತತಿ ಬರುತ್ತೆ, ಒಳ್ಳೆಯ ಜ್ಞಾನದ ಪರಂಪರೆಗೆ ಬೇಕಾದಂತಹ ಸುತ್ತಲಿನ ಆ ಹಸಿವಿನ ಅಂದ್ರೆ ಜ್ಞಾನದ ಹಸಿವಿನಿಂದ ಕೂಡಿದ ಮಂದಿ ನಮ್ಮನ್ನ ಸುತ್ತುವರಿಯುತ್ತಾರೆ. ಯಾರಾದ್ರೂ ವಿಷಯಗಳನ್ನ ತಪ್ಪಾಗಿ ತಿಳಿಸುವವರಿದ್ರೆ, ಧರ್ಮಕ್ಕೆ ಕಂಟಕರಾದವರನ್ನ ಕಂಡ್ರೆ ಅಂತಹ ಎದುರಾಳಿಗಳನ್ನ ಸೋಲಿಸ್ಲಿಕ್ಕೆ ಬೇಕಾದ ಮಾತಿನ ಬಲ ಅವನಲ್ಲಿ ಬೆಳೆಯತ್ತೆ. ಭಗವಂತನಲ್ಲಿ ಅರಿವು, ಆಮೇಲೆ ಭಗವಂತನ ವಿಶೇಷವಾದ ಪ್ರೀತಿ ಇತ್ಯಾದಿಗಳನ್ನ ಸಂಪಾದಿಸುತ್ತಾನೆ. ಬಯಸಿದ ಎಲ್ಲ ಬಯಕೆಗಳು ಕೂಡ ತಾನಾಗಿ ಈಡೇರ್ಲಿಕ್ಕೆ ಶುರುವಾಗುತ್ತೆ, ಇದರಲ್ಲಿ ಸಂದೇಹವಿಲ್ಲ. ನಾತ್ರ ಕಾರ್ಯ ವಿಚಾರಣ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ಜಾಯತೆ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವಾನ್ನಾತ್ರ ಸಂಶಯ. ಈ ಮಂತ್ರದ ಪ್ರಭಾವ ಎಷ್ಟಿದೆ ಅಂದ್ರೆ, ಕಳ್ಳಕಾಕರ ದೊಡ್ಡ ಅಪಾಯದಲ್ಲಿ ಸಿಲುಕಿದಾಗ ಅವರಿಗೆ ಕಳ್ಳತನ ಮಾಡ್ಲಿಕ್ಕೆ ಬೇಕಾದ ವಸ್ತುವೇ ಸಿಗಲ್ಲ. ಅಥವಾ ಕಾಡಿನಲ್ಲಿ ಎಲ್ಲೋ ಹೆಬ್ಬುಲಿ, ಹಾವು, ಮೊಸಳೆಯಂತಹ ಕ್ರೂರ ಪ್ರಾಣಿಗಳ ಕೈಗೆ ಸಿಲುಕುವಂತಹ ಪ್ರಸಂಗ ಬಂದಾಗ ಶ್ರದ್ಧೆಯಿಂದ ಈ ಸ್ತೋತ್ರವನ್ನ ಪಾರಾಯಣ ಮಾಡಿದರೆ ಅವುಗಳು ತನ್ನಿಂದ ತಾನೇ ಅಲ್ಲಿಂದ ದೂರ ಹೋದಂತಹ ಪ್ರಸಂಗಗಳು ಕೂಡ ಅನುಭವಕ್ಕೆ ಬರುತ್ತೆ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವನ್ ಸ್ಮರಣ್ಯ ಪಠೇತ್ ಸ್ತೋತ್ರಂ ದಿವ್ಯಮದಂ ಸದಾ ನಹಿ ಭವೇತ್ ತಸ್ಯಾಶುಭಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತಾ ವಿಭೂತಿರಸುಲ ಸಾಕ್ಷೀಹ ಯಾಸ್ಯೋತ್ರ ಹಿ. ರಾಘವೇಂದ್ರ ಗುರುಗಳ ಪಾದಗಳ ಜೋಡಿಯನ್ನ ಯಾರು ಭಕ್ತಿಯಿಂದ ಅರಿತು ನೆನೆದು ಈ ಸ್ತುತಿಯನ್ನ ಹೇಳ್ತಾನೋ ಅವನಿಗೆ ಎಂದೂ ಕೇಡಾಗದು. ನಾರಾಯಣನ ಲಕ್ಷ್ಮೀನಾರಾಯಣರ ವಿಶೇಷ ಕರುಣೆ ಅವನ ವಿಷಯದಲ್ಲಿ ಕುಡಿಯೊಡೆಯುತ್ತದೆ, ಬಯಸಿದ್ದೆಲ್ಲ ಪಡೆಯುತ್ತಾನೆ.
ಅವನ ಹೆಸರು ಜಗತ್ತಿನ ಎಲ್ಲ ಮೂಲೆಗಳಿಗೆ ತಲುಪುತ್ತದೆ. ಅಷ್ಟೇ ಅಲ್ಲ, ಸಿರಿ ಯಾವ ದಿಕ್ಕಿನಲ್ಲಿ ಬಂತು ಅಂತ ಗೊತ್ತಾಗದಷ್ಟು ಆತ ಸಂಪದ್ಭರಿತವಾದ ಬದುಕನ್ನು ನಡೆಸ್ತಾನೆ. ಇದಕ್ಕೆ ಸಾಕ್ಷಿ ಹಯಾಸ್ಯೋತ್ರಹಿ, ಹಯಗ್ರೀವ ರೂಪಿ ಪರಮಾತ್ಮನೇ ಈ ರೀತಿಯಾದ ಸ್ತೋತ್ರವನ್ನ ಹೇಳುವುದರಿಂದ ಬದುಕಿನ ಎಲ್ಲ ಕೆಡುಕುಗಳು ಪರಿಹಾರವಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿದ್ದಾನೆ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತ ಕೃತಂ ಸ್ತೋತ್ರಮಿದಂ ದಿವ್ಯಂ ಶ್ರೀಮದ್ಭಿರ್ಹ್ಯಪ್ಪಣಾಭಿದೈಹಿ. ಅಪ್ಪಣ ಅನ್ನುವಂತಹ ಒಬ್ಬ ಗುರುಗಳ ಶಿಷ್ಯ, ಅವರದ್ದೇ ಅನುಗ್ರಹದಿಂದ ಗುರುರಾಜ ಪ್ರಸಾದತಃ ಈ ಸ್ತೋತ್ರವನ್ನ ಅವರ ಮೇಲಿನ ಪ್ರೀತಿಯಿಂದ ಲೋಕಾತೀತವಾದ ಫಲಗಳನ್ನು ಕೊಡುವಂತಹ ಈ ಸ್ತೋತ್ರ ರಚನೆಗೊಂಡಿದೆ. ಅದರಿಂದ ಸಜ್ಜನರೆಲ್ಲರೂ ಕೂಡ ನಮ್ಮ ಬದುಕಿಗೆ ಹಿತಬೇಕು ಅಂತ ಬಯಸೋರು ಈ ಗುರುಗಳ ಪದತಲದತ್ತ ಹೆಜ್ಜೆ ಇಡಬೇಕು ಅನ್ನುವ ಮಾತು. ಮುಂದೆ ಇದರ ಜೊತೆಗೆ ನಾವು ಒಂದು ಸ್ತೋತ್ರ ಹೇಳ್ತೇವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ. ಅಲ್ಲಿ ಕ್ರಿಯಾಪದ ಇಲ್ಲ. ಏನಿದೆ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಕಿಂ. ನಮಿಸುವವರಿಗೆ ಕಾಮಧೇನು, ಭಜಿಸುವವರಿಗೆ ಕಲ್ಪವೃಕ್ಷ. ಪೂಜ್ಯರು ರಾಘವೇಂದ್ರ ಗುರುಗಳು, ಸತ್ಯಧರ್ಮದಲ್ಲಿ ರತರಾದವರು, ಇಂಥವರಿಗೆ ಡ್ಯಾಶ್. ಅದು ವಸ್ತುತಃ ಸ್ತೋತ್ರ. ಮುಂದೆ ಮತ್ತೊಂದು ಮಾತಿದೆ, ನಾವು ಅದನ್ನ ಬಿಟ್ಟು ಹೇಳ್ತೇವೆ, ಅದರಿಂದಾಗಿ ಇದು ಇನ್ಕಂಪ್ಲೀಟ್ ಅಂತ ಅನ್ಸುತ್ತೆ. ಮುಂದೆ ಏನಿದೆ? ದುರ್ವಾದಿಧ್ವಾಂತರವಯೇ ಸಜ್ಜನೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮಃ ಕಾರುಣ್ಯ ಸಿಂಧವೇ. ಧರ್ಮದ ಚ್ಯುತಿಗೆ ಕಾರಣರಾದ ದುರ್ವಾದಿಗಳನ್ನ ಸುಡುವ ಸೂರ್ಯನಂತಿದ್ದು ಸಜ್ಜನರ ಮನಸ್ಸೆಂಬಂತಹ ನೈದಿಲೆಗಳಿಗೆ ಚಂದ್ರನಂತೆ ಬೆಳಕನ್ನ ಚೆಲ್ಲುವವನಾದ ಶ್ರೀ ರಾಘವೇಂದ್ರ ಗುರುಗಳಿಗೆ ನಾನು ಅತ್ಯಂತ ಕರುಣಾಶಾಲಿಗಳಾದಂಥವರ ಪಾದ ತಲಗಳಿಗೆ ನಮಸ್ಕರಿಸ್ತೇನೆ ಅಂತ ಆ ಶ್ಲೋಕದ ಒಟ್ಟು ಭಾವ. ಹೀಗೆ ಇದು ಎರಡು ಶ್ಲೋಕ ಆಮೇಲೆ ರಚನೆಗೊಂಡದ್ದು. ಅಪ್ಪಣಾಚಾರ್ಯರ ಸ್ತೋತ್ರ ಇದಿಷ್ಟು ಹಿಂದೆ ಹೇಳಿದ ಮಾತುಗಳು. ಹೀಗೆ ಗುರುಗಳ ಸ್ತೋತ್ರದಿಂದ ಮುಂಬರುವ ಅವರ ಆರಾಧನೆಯ ಸಂದರ್ಭದಲ್ಲಿ ನಮಗಿದನ್ನ ಚೆನ್ನಾಗಿ ಸ್ಮರಿಸಿ ಕಲಿತು ಅವರ ಅನುಗ್ರಹವನ್ನು ಪಡೆದು ಮತ್ತಷ್ಟು ಶಾಸ್ತ್ರಜ್ಞಾನವನ್ನ, ಸತ್ಯವನ್ನ ತಿಳಿಯುವ ದೊಡ್ಡತನ ನಮ್ಮಲ್ಲಿ ಅರಳಲಿ ಅನ್ನುವ ದೃಷ್ಟಿಯಿಂದ ಗುರುಗಳ ಸ್ಮರಣೆಯನ್ನ ಇಷ್ಟು ಹೊತ್ತು ನಾವು ನಡೆಸಿದ್ದೇವೆ. ಅದರಿಂದ ಗುರುಗಳ ಪ್ರೀತಿ ನಮಗೆ ವಿಶೇಷವಾಗಿ ಆಗಲಿ ಅಂತ ಪ್ರಾರ್ಥಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು.
ಭಜತಾಂ ಕಲ್ಪವೃಕ್ಷಾಯ. ನಮ.